ಹಾಯ್, ನಮಸ್ಕಾರ ಎಲ್ರಿಗೂ. ಪ್ರಿಯಾ ಮಿಥುನ್ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಬಹಳ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಅಭಿನವ ಶ್ರೀ ಗವಿಸಿದ್ದೇಶ್ವರ ಮಹಾರಥೋತ್ಸವ ಇಪ್ಪತ್ತೇಳನೇ ತಾರೀಕು ನಡೆಯಲಿದೆ. ಸೊ ಹಾಗಾಗಿ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಈ ವಿಡಿಯೋನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದಿರೋ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದೆ ಬರುವಂತಹ ಎಲ್ಲ ವಿಡಿಯೋಸ್ಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋಯ ವಿಶೇಷತೆ ಏನು ಅಂತ ಹೇಳಿದ್ರೆ, ನೀವು ನೋಡ್ತಿರ್ಬೋದು, ಎಲ್ಲ ನೋಡಿದ್ರು ಹೆಣ್ಮಕ್ಳು, ಎಲ್ಲ ನೋಡಿದ್ರು ಏನಪ್ಪ ಚಿಕ್ಕ ಮಕ್ಕಳು, ದೊಡ್ಡೋರು, ಒಂದೇ ಏಜ್ ಅಂತ ಇಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಅಜ್ಜಿರ್ವರೆಗೂ ಈ ಒಂದು ಸಾಲಲ್ಲಿ ನಿಂತಿರೋರಲ್ಲಿ ನಿಂತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಸೊ ಶ್ರೀಮಾತೆ ಅನ್ನಪೂರ್ಣೇಶ್ವರಿಗೆ ಉಡಿ ತುಂಬುವಂತಹ ಕಾರ್ಯಕ್ರಮ ನಿನ್ನೆ ಜರುಗಿತು. ಸೊ ಆ ಒಂದು ಕಾರಣಕ್ಕಾಗಿ ಎಲ್ಲರೂ ನೀವು ನೋಡ್ತಿರ್ಬೋದು, ಕೆಳಗಡೆ ಬೆಟ್ಟದ ತುದಿಯಿಂದ ಮೇಲ್ಗಡೆ ಗರ್ಭಗುಡಿಯವರೆಗೂ ಸಾಲು ಸಾಲು ಜನರು ಏನಾಗಿದ್ರು ಅಂತಂದ್ರೆ ಉಡಿ ತುಂಬುವಂಥ ಕಾರ್ಯಕ್ರಮಕ್ಕೆ ಬರ್ತಾ ಇದ್ರು. ಸೊ ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಅನ್ನಪೂರ್ಣೇಶ್ವರಿಗೆ ಉಡಿ ತುಂಬಲಿಕ್ಕೆ ಸುತ್ತಮುತ್ತಲು ಇರುವಂತಹ ಹಳ್ಳಿಯ ಜನರಾಗಿರಬಹುದು, ಲೋಕಲೇಟ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಖುಷಿಯಿಂದ ಭಾಗವಹಿಸಿದ್ರು. ಆಮೇಲೆ ಮುತ್ತೈದೆಯರೆಲ್ಲರೂ ತಮಗೆ ಅನ್ನಪೂರ್ಣೇಶ್ವರಿಗೆ ಉಡಿ ತುಂಬಿದಾದ ನಂತರ ಮತ್ತೆ ತಮ್ಮ ಜೊತೆಗೆ ಬಂದಿರುವಂತಹ ಬಂಧು ಬಾಂಧವರಾಗಿರಬಹುದು, ಫ್ರೆಂಡ್ಸ್ ಆಗಿರಬಹುದು, ಅವರೆಲ್ಲರ ಜೊತೆಗೂ ಕೂತು ಮಾತಾಡಿಸ್ತಾ ಅವ್ರಿಗೆ ಅರಿಶಿನ ಕುಂಕುಮವನ್ನು ನೀಡುತ್ತಾ ಮತ್ತೆ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಜರುಗಿಸಿದ್ರು. ಹಾಗೆ ಚಿಕ್ಕ ಮಕ್ಕಳಿಗಂತೂ ಹಬ್ಬನೇ ಹಬ್ಬ. ಸೊ ಕಲರ್ಫುಲ್ ಲೈಟಿಂಗ್ಸ್ ಬೇರೆ ಒಂದು ಕಡೆ ಒಂದು ಕಡೆ ಪೂರ್ತಿ ಗುಡ್ಡ ಬೆಟ್ಟನೇ ಅವ್ರದ್ದೇನೋ ಅನ್ನೋ ಅಷ್ಟು ಖುಷಿಯಾಗಿ ಆಟ ಆಡ್ತಾ ಇದ್ರು. ಸೊ ಹಾಗೆ ನನ್ನ ಮಗನೂ ಕೂಡ ತುಂಬಾನೇ ಖುಷಿಯಾಗಿ ಅದರಲ್ಲಿ ಭಾಗವಹಿಸ್ತಿದ್ದ. ನೀವು ನೋಡ್ತಿರ್ಬೋದು ಈ ವಿಡಿಯೋದಲ್ಲಿ. ಹಾಗೆ ಆ ಮುತ್ತೈದೆತನ ಅನ್ನೋದು ಹೆಣ್ಮಕ್ಳಿಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನಾವು ಅದನ್ನು ಹೇಳೋದಕ್ಕೂ ಸಾಧ್ಯ ಆಗಲ್ಲ. ಸೊ ಆ ಒಂದು ಏನು ಗಳಿಗೆಯನ್ನು ಮತ್ತೆ ಮರುಕಳಿಸ್ಲಿಕ್ಕೆ ಇದು ಒಂದು ಜಾತ್ರೆಯ ಮುಂದ್ಗಡೆ ಇದನ್ನೊಂದು ಆಚರಿಸ್ತೀವಿ ಎಲ್ಲರೂ ಸೇರಿ. ತಾಯಿ ಅನ್ನಪೂರ್ಣೇಶ್ವರಿಗೆ ನಾವು ಉಡಿ ತುಂಬಿದಾದ ನಂತರ ನಮ್ಮ ಜೊತೆಯಲ್ಲಿರುವಂತಹ ಬಂಧು ಬಾಂಧವರಿಗಾಗಿರಬಹುದು ಮತ್ತು ಮುತ್ತೈದೆಯರೆಲ್ಲರಿಗೂ ಉಡಿ ತುಂಬುವಂಥ ಶಾಸ್ತ್ರವನ್ನು ಮಾಡ್ತೀವಿ. ಸೊ ಕೆಲವೊಬ್ಬರು ಭಕ್ತಿಪೂರ್ವಕವಾಗಿ ತಾವೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೋ ಆ ರೀತಿಯಾಗಿ ಉಡಿಯನ್ನು ತುಂಬ್ತಾರೆ. ಕೆಲವೊಬ್ಬರು ಅವರವರ ಒಂದು ಏನದು ಮನಸ್ಸಿಗೆ ತಕ್ಕಂತೆ ಉಡಿಯನ್ನು ತುಂಬ್ತಾರೆ. ಸೊ ಅದೇ ರೀತಿ ತಾಯಿ ಅನ್ನಪೂರ್ಣೇಶ್ವರಿ ಕೃಪಕ್ಕೆ ಪಾತ್ರರಾಗ್ತಾರೆ. ಸೊ ಇಲ್ಲಿ ಇರಿಕಲ್ಗಡದಿಂದ ಬರುವಂತಹ ಒಬ್ಬರು ಅಜ್ಜಿ ಏನು ಮಾಡ್ತಾರೆ, ಫಸ್ಟ್ ಅನ್ನಪೂರ್ಣೇಶ್ವರಿಗೆ ಉಡಿ ತುಂಬ್ತಾರೆ. ಅದಾದ ನಂತರ ಎಲ್ಲರೂ ಸೇರಿ ಆ ಒಂದು ಅಜ್ಜಿಯವರಿಗೇನೆ ಉಡಿ ತುಂಬ್ತಾರೆ. ಅವ್ರ ಕೈಯಿಂದ ಮತ್ತೆ ಅಕ್ಕಿಯ ಉಡಿಯನ್ನ ತುಂಬಿಸ್ಕೊಳ್ತಾರೆ. ಅದು ಈ ದಿನದ ವಿಶೇಷ ಆಗಿರುತ್ತೆ. ಸೊ ಅದೇ ರೀತಿ ಇದು ಆದ ನಂತರದಲ್ಲಿ ನಾವೆಲ್ಲರೂ ಒಬ್ರಿಗೆ ಒಬ್ರು ಕುಂಕುಮ ಅರಿಶಿಣವನ್ನ ಕೊಟ್ಕೊಳ್ತಾ, ಅದೇ ರೀತಿ ಆ ಪ್ರತಿ ಹೆಣ್ಮಕ್ಳಿಗೂ ಐದು ಮುತ್ತುಗಳು ಅಂತ ಹೇಳ್ತೀವಿ ಮುತ್ತೈದೆತನಕ್ಕೆ. ಆ ಎಲ್ಲ ಇಂಪಾರ್ಟೆನ್ಸ್ಗಳನ್ನು ನಾವು ಇಂಥ ಇಂಥ ಸಂದರ್ಭಗಳಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ನಮಗೇನಾಗುತ್ತೆ, ಅದು ಎಷ್ಟು ಮಹತ್ವಪೂರ್ಣವಾದದ್ದು ಅಂತ ತಿಳಿಸ್ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆ ಈ ಜಾತ್ರಾ ಮಹೋತ್ಸವದಲ್ಲಿ ಹದಿನೈದು ದಿನ ಅಲ್ಲ, ಜನವರಿಯ ಒಂದು ತಿಂಗಳ ನಮಗೆ ಹಬ್ಬದ ಒಂದು ವಾತಾವರಣ ಸೃಷ್ಟಿ ಮಾಡುವಂಥ ದಿನಗಳಾಗಿರುತ್ತೆ. ಸೊ ಈ ವಿಶೇಷವಾದಂತಹ ದಿನಗಳಲ್ಲಿ ಮನೆ ಮಂದಿ ಎಲ್ಲ ಕೂತು ಹರಟೆ ಹೊಡೆಯೋದಾಗಿರಬಹುದು, ಕೂತು ಮಾತಾಡೋದಾಗಿರ್ಬೋದು. ಹಾಗೆ ಈ ಥರ ಒಂದು ಸಾಂಪ್ರದಾಯಿಕವಾಗಿ ಬೆಳೆದು ಬಂದಂತಹ ಪದ್ಧತಿಗಳನ್ನು ನಾವು ರೂಢಿಸಿಕೊಳ್ಳೋದಾಗಿರ್ಬೋದು, ನಮ್ಮ ಮನೆಯಲ್ಲಿರುವಂತಹ ಚಿಕ್ಕ ಒಂದು ಮಕ್ಕಳಿಗೆ ಹೇಳ್ಕೊಡುವಂತಹ ಒಂದು ಕೃಪೆಗೆ ನಾವೇನು ಮಾಡ್ತೀವಿ, ಒಂದು ಪಾತ್ರ ವಹಿಸ್ತೀವಿ ಅಂತ ಹೇಳ್ಬೋದು ಈ ಒಂದು ಸಂದರ್ಭದಲ್ಲಿ. ಈಗ ನೀವು ಬೆಟ್ಟ ಗುಡ್ಡ ಆಮೇಲೆ ಹೋಗು, ನಾವು ನಾರ್ಮಲ್ ಆಗಿ ಹೋಗ್ತಿರ್ತೀವಿ ದೇವಸ್ಥಾನಕ್ಕೆ, ಆದರೆ ಯಾವತ್ತೋ ಒಂದು ದಿನ ಅದರ ಮಹತ್ವವನ್ನು ನಾವು ತಿಳಿದುಕೊಳ್ಬೇಕು ಅಂತ ಹೇಳಿದ್ರೆ ಅದು ಆ ಆ ದೇವಿ ಗುಡಿಯ ಒಂದು ಆ ದೇವಿ ಗುಡಿಯಾಗಿರಬಹುದು, ಆ ದೇವಸ್ಥಾನದ ಒಂದು ಮಹಿಮೆಯನ್ನು ನಾವು ತಿಳ್ಕೊಳ್ಳೋದೆ ಆ ಜಾತ್ರಾ ಮಹೋತ್ಸವಗಳಲ್ಲಿ ಮತ್ತು ಹಬ್ಬ ಹರಿದಿನಗಳಲ್ಲಿ ಆ ಒಂದು ಸನ್ನಿಧಾನದ ಪ್ರಾಮುಖ್ಯತೆ ನಮಗೆ ಅರ್ಥ ಮಾಡಿಸ್ಕೊಡುತ್ತೆ ಅಂತ ಹೇಳ್ಬೋದು. ಸೊ ಸುತ್ತಮುತ್ತಲು ಇರುವಂತಹ ಜನರು ಆ ಒಂದು ದಿನ ಎಲ್ಲರೂ ಭೇಟಿ ಆಗ್ತಾರ್ರಿ, ಎಲ್ಲರಿಗೂ ಆರಾಮಿದ್ದೀರಾ ಆರಾಮಿದ್ದೀರಾ ಅಂತ ಕೇಳ್ತಾನೆ ಸುಸ್ತಾಗಿ ಹೋಗ್ಬಿಡ್ತೀವಿ. ಆಮೇಲೆ ನಮಗೆ ಗೊತ್ತಿರುವಂಥ ಜನರು ನಮ್ಮನ್ನು ಮಾತಾಡಿಸಿದಾಗ ನಾವು ಎಷ್ಟು ಜನರಿಗೆ ಪರಿಚಯ ಇದ್ದೀವಿ, ಎಷ್ಟು ಜನರಿಗೆ ನಾವು ಹತ್ರ ಇದ್ದೀವಿ ಅನ್ನೋದು ಕೂಡ ಹತ್ರ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಹಾಗೆ ನೀವಿಲ್ಲಿ ನೋಡ್ತಾ ಇರೋದು ಮಾತೆ ಅನ್ನಪೂರ್ಣೇಶ್ವರಿಯ ಒಂದು ದೇವಸ್ಥಾನದ ಸನ್ನಿಧಿ. ಸೊ ಇದು ಮುಂಚೆ ಕೆಳಗಡೆ ಒಂದು ಗುಡ್ಡದ ಕೆಳಗಡೆ ಇದನ್ನ ಸ್ಥಾಪಿಸಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಈಗ ಇದೆಲ್ಲಾನು ಅಲ್ಟ್ರೇಷನ್ ಮಾಡಿಸಿ ಇವಾಗ ಶಿವಶಾಂತ ವೀರಸ್ವಾಮಿಗಳು ಮತ್ತು ಮರಿಶಾಂತ ವೀರಸ್ವಾಮಿಗಳ ಒಂದು ಗದ್ದುಗೆ ಏನಿದಾವೆ ಅದರ ಪಕ್ಕದಲ್ಲಿನೇ ಇವಾಗ ಅನ್ನಪೂರ್ಣೇಶ್ವರಿಯ ಒಂದು ದೇವಸ್ಥಾನವನ್ನ ಅಥವಾ ಅನ್ನಪೂರ್ಣೇಶ್ವರಿ ಒಂದು ಮೂರ್ತಿಯನ್ನ ಸ್ಥಾಪನೆ ಮಾಡಲಾಗಿದೆ. ಸೊ ಅದ್ರ ಮುಂಭಾಗದಲ್ಲಿ ಈ ಮಂಟಪವನ್ನ ನೀವು ನೋಡ್ತಾ ಇರೋದು. ಈ ಮುಂಭಾಗದಲ್ಲಿ ಇರುವಂತಹ ಮಂಟಪದಲ್ಲಿ ನಾವೇನು ಹೇಳಿದ್ವಿ, ಈಗ ಇರ್ಕಲ್ಗಡದಿಂದ ಒಬ್ಬರು ಅಜ್ಜಿ ಬರ್ತಾರೆ, ಅವರು ಮಾತೆ ಅನ್ನಪೂರ್ಣೇಶ್ವರಿಯ ಒಂದು ದೇವಿಗೆ ಉಡಿಯನ್ನು ತುಂಬ್ತಾರೆ ಅಂತ ಅವರು ಅಲ್ಲಿ ಕೂತಿದ್ದಾರೆ. ಸೊ ಈ ಎಲ್ಲ ಜನರು ಏನು ಸಾಲು ಕಟ್ಟಿದ ನಿಂತಿದ್ದಾರೆ, ಅವರು ಅನ್ನಪೂರ್ಣೇಶ್ವರಿ ದೇವಿಗೆ ಮೊದಲು ಉಡಿ ತುಂಬಿದಾದ ನಂತರ ಈಗ ಇಲ್ಲಿ ಮಂಟಪದಲ್ಲಿ ಕೂತಿರುವಂತಹ ಈ ಒಬ್ಬರು ಅಜ್ಜಿಗೆ ಉಡಿ ತುಂಬುವಂತಹ ಮತ್ತು ಅವ್ರ ಕೈಯಿಂದ ಅಕ್ಕಿ ಉಡಿಯನ್ನು ತುಂಬಿಸ್ಕೊಳ್ಳುವಂತಹ ಒಂದು ಕೆಲಸಕ್ಕೆ ಅಥವಾ ಒಂದು ಉಡಿ ತುಂಬಿಸ್ಕೊಳ್ಳಿಕ್ಕೇನೆ ಇವರು ಸಾಲುಗಟ್ಟಿ ನಿಂತಿದ್ದಾರೆ. ಹಾಗೆ ಎನ್ ಸಿ ಸಿ ಆಗಿರ್ಬೋದು, ಸ್ಕೌಟ್ ಆ್ಯಂಡ್ ಗೈಡ್ಸ್ ಆಗಿರ್ಬೋದು, ಆಮೇಲೆ ಕಾಲೇಜ್ ಹುಡುಗಿರಾಗಿರಬಹುದು, ಬಿ ಎಡ್ ಹುಡುಗಿರಾಗಿರ್ಬೋದು, ಹಾಗೆ ಈ ಗವಿಮಠದ ಈ ಸಂಸ್ಥಾನದ ಎಲ್ಲ ಒಂದು ವಿದ್ಯಾರ್ಥಿಗಳು ಕೂಡ ಈ ಜಾತ್ರಾ ಸಮಯದಲ್ಲಿ ಕಂಪ್ಲೀಟಾಗಿ ಎಲ್ಲ ಸಾಮಾನ್ಯ ಜನರಿಗೆ ಒಂದು ಗೈಡೆನ್ಸನ್ನು ಕೊಡೋದಕ್ಕೆ ನಿಂತಿದ್ದಾರೆ. ಹಾಗೆ ಎಷ್ಟು ಪರ್ಫೆಕ್ಟಾಗಿ ಅವರು ಅವರ ಕೆಲಸಗಳನ್ನ ಮಾಡಿರ್ತಾರೆ. ಆಮೇಲೆ ಟೈಮಿಂಗ್ ಇರೋದಿಲ್ಲ ಅವರಿಗೆ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಥವಾ ಮಧ್ಯಾಹ್ನದಿಂದ ರಾತ್ರಿವರೆಗೂ ಅವರು ಕೆಲಸಗಳನ್ನು ಮಾಡ್ತಾರೆ. ಸೊ ಇವಾಗ ನೀವು ನೋಡ್ತಿರೋದು, ನಾವು ಈಗ ಅಜ್ಜಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಸೊ ಅವರಿಂದ ನಾವು ಉಡಿ ತುಂಬಿಸ್ಕೊಂಡು ಹೊರಗಡೆ ಬಂದೆ. ನನ್ನ ಮಗನೂ ತುಂಬ ಹಠ ಮಾಡ್ತಿದ್ದ ಆ ಟೈಮಲ್ಲಿ. ಸೊ ಅಲ್ಲಿರುವಂಥ ಕಾಲೇಜ್ ಹುಡುಗಿರೆಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ರು. ಹಾಗೆ ನೀವು ನೋಡ್ತಿರ್ಬೋದು, ಇವಾಗ ಅಜ್ಜನ ಒಂದು ಜಾತ್ರೆಗೆ ಇನ್ನೂ ಎರಡು ಮೂರು ದಿನಗಳ ಮುಂಚೆಯಿಂದನೇ ಭಕ್ತರಿಗಾಗ್ಲೇ, ಈಗ ಮೊನ್ನೆ ತಾನೇ ನಡೀತು ಅಂಗವಿಕಲರ ಒಂದು ಕಲ್ಯಾಣ ಮಹೋತ್ಸವ. ಸೊ ಇಪ್ಪತ್ತೊಂದು ಜನರ ಇಪ್ಪತ್ತೊಂದು ಜೋಡಿಗಳಿಗೆ ವಿವಾಹವನ್ನು ನೆರವೇರಿಸಲಾಯಿತು ಈ ಮಲಿಯಮ್ಮನ ಗುಡಿಯ ಮುಂಭಾಗದಲ್ಲಿ. ಸೊ ಅದೇ ಒಂದು ಏರಿಯಾದಲ್ಲಿನೇ ಇವಾಗ ಪ್ರಸಾದ ನಿಲಯವನ್ನು ರೆಡಿ ಮಾಡಿದ್ದಾರೆ. ಸೊ ಇಶ್ ಇದೇ ಥರದ ಒಳ್ಳೆ ಒಳ್ಳೆ ವಿಡಿಯೋನ ನಿಮಗೆ ಬೇಕಿದ್ದರೆ ನಮಗೆ ಕಮೆಂಟ್ ಸೆಕ್ಷನ್ ಮೂಲಕ ನಮಗೆ ತಿಳಿಸಿ. ಹಾಗೆ ಆ ಕೊಪ್ಪಳ ಜಾತ್ರೆಗೆ ಬರೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹಾಗೆ ಅಜ್ಜನ ಜಾತ್ರೆಗೆ ಬನ್ನಿ, ಅಜ್ಜನ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚಿನ ಒಂದು ವಿಶೇಷತೆ ಉಳ್ಳ ವಿಡಿಯೋಸ್ಗಳಿಗಾಗಿ ಮುಂದೆ ಬರುವಂತಹ ವಿಡಿಯೋಸ್ಗಳನ್ನು ತಪ್ಪದೆ ನೋಡಿ. And welcome to our Jatra Mahotsava. Thank you for watching our video.